ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ರಾಮು ಎಂಬ ಬಡ ರೈತ ವಾಸಿಸುತ್ತಿದ್ದ. ಅವನು ತನ್ನ ಸಣ್ಣ ತುಂಡು ಭೂಮಿಯಲ್ಲಿ ಪ್ರತಿದಿನ ದಣಿವರಿಯಿಲ್ಲದೆ ಕೆಲಸ ಮಾಡುತ್ತಿದ್ದ. ಆದರೆ ಅವನು ಎಷ್ಟೇ ಶ್ರಮಿಸಿದರೂ ಬದುಕಲು ಸಾಕಾಗುವಷ್ಟು ಬೆಳೆಗಳನ್ನು ಬೆಳೆಯಲು ಸಾಧ್ಯವಾಗುತ್ತಿರಲಿಲ್ಲ. ವರ್ಷಗಳು ಉರುಳಿದಂತೆ ರಾಮುವಿಗೆ ವಯಸ್ಸಾಯಿತು ಮತ್ತು ಅವನು ತನ್ನ ಮೂವರು ಗಂಡು ಮಕ್ಕಳ ಬಗ್ಗೆ ಚಿಂತೆ ಮಾಡುತ್ತಿದ್ದನು. ಅವರು ಸೋಮಾರಿಗಳಾಗಿದ್ದರು ಮತ್ತು ಅವರು ತಮ್ಮ ತಂದೆ ರಾಮುವಿನ ಕೆಲಸದಲ್ಲಿ ಅವನಿಗೆ ಎಂದಿಗೂ ಸಹಾಯ ಮಾಡುತ್ತಿರಲಿಲ್ಲ. ಬದಲಾಗಿ ಅವರು ತಮ್ಮ ದಿನಗಳನ್ನು ಹಳ್ಳಿಯಲ್ಲಿ ಅಲೆದಾಡುತ್ತಾ, ಸಮಯ ವ್ಯರ್ಥ ಮಾಡುತ್ತಾ ಮತ್ತು ಕೆಲಸದಿಂದ ತಪ್ಪಿಸಿಕೊಳ್ಳುತ್ತಾ ಕಳೆಯುತ್ತಿದ್ದರು. ಒಂದು ದಿನ ರಾಮು ತನ್ನ ಪುತ್ರರನ್ನು ಕರೆದು, ನನ್ನ ಮಕ್ಕಳೇ, ನಾನು ನಮ್ಮ ಹೊಲದಲ್ಲಿ ಒಂದು ದೊಡ್ಡ ನಿಧಿಯನ್ನು ಬಚ್ಚಿಟ್ಟಿದ್ದೇನೆ. ನೀವು ಸಾಕಷ್ಟು ಆಳವಾಗಿ ಅಗೆದರೆ ನಿಮಗೆ ಅದು ಸಿಗುತ್ತದೆ ಎಂದು ಹೇಳಿದನು. ನಿಧಿಯ ಆಲೋಚನೆಯಿಂದ ಉತ್ಸುಕರಾದ ಮೂವರು ಗಂಡು ಮಕ್ಕಳು ತಮ್ಮ ಉಪಕರಣಗಳನ್ನು ಹಿಡಿದು ಗದ್ದೆಯನ್ನು ಅಗೆಯಲು ಪ್ರಾರಂಭಿಸಿದರು. ಅವರು ದಣಿವರಿಯಿಲ್ಲದೆ ಕೆಲಸ ಮಾಡಿದರು, ಭೂಮಿಯ ಪ್ರತಿಯೊಂದು ಜಾಗವನ್ನು ಅಗೆದರು. ಆದರೆ ಗಂಟೆಗಟ್ಟಲೆ ಅಗೆದ ನಂತರವೂ ಅವರಿಗೆ ಏನೂ ಸಿಗಲಿಲ್ಲ. ನಿರಾಶೆಗೊಂಡ ಅವರು ತಮ್ಮ ತಂದೆಯ ಬಳಿಗೆ ಹಿಂತಿರುಗಿ, ನಾವು ಎಲ್ಲೆಡೆ ಅಗೆದಿದ್ದೇವೆ, ಆದರೆ ಎಲ್ಲೂ ನಿಧಿಯು ಸಿಗಲಿಲ್ಲ ಎಂದು ಹೇಳಿದರು. ರಾಮು ಮುಗುಳ್ನಗುತ್ತಾ, ಈಗ ಮಣ್ಣು ಸಡಿಲಗೊಂಡಿದೆ, ನೀವು ಕೆಲವು ಬೀಜಗಳನ್ನು ಏಕೆ ಬಿತ್ತಬಾರದು ಎಂದು ಉತ್ತರಿಸಿದ. ಭೂಮಿಯನ್ನು ಉಳುಮೆ ಮಾಡುವ ಕಠಿಣ ಕೆಲಸವನ್ನು ಅವರು ಈಗಾಗಲೇ ಮಾಡಿದ್ದರಿಂದ ಪುತ್ರರು ತಮ್ಮ ತಂದೆಯ ಸಲಹೆಯನ್ನು ಅನುಸರಿಸಲು ನಿರ್ಧರಿಸಿದರು. ಅವರು ಬೀಜಗಳನ್ನು ಬಿತ್ತಿದರು ಮತ್ತು ಶೀಘ್ರದಲ್ಲೇ ಹೊಲವು ಹಿಂದೆಂದಿಗಿಂತಲೂ ಹೆಚ್ಚು ಸಮೃದ್ಧವಾದ ಫಸಲನ್ನು ನೀಡಿತು. ಆಗ ಅವರಿಗೆ ತಮ್ಮ ತಂದೆಯ ಬುದ್ಧಿವಂತಿಕೆ ಅರ್ಥವಾಯಿತು. ನಿಜವಾದ ನಿಧಿ ಚಿನ್ನ ಅಥವಾ ಬೆಳ್ಳಿಯಲ್ಲ, ಬದಲಾಗಿ ಕಠಿಣ ಪರಿಶ್ರಮ ಮತ್ತು ಪರಿಶ್ರಮದ ಪ್ರತಿಫಲ. ಆ ದಿನದಿಂದ ಅವರು ಭೂಮಿಯಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡಿದರು, ಮತ್ತೆಂದೂ ಯಶಸ್ಸಿಗೆ ಅಡ್ಡದಾರಿಗಳನ್ನು ಹುಡುಕಲಿಲ್ಲ. ಯಶಸ್ಸು ರಾತ್ರೋರಾತ್ರಿ ಸಿಗುವ ಸಾಧನೆಯಲ್ಲ, ಅದು ನಿರಂತರ ಪ್ರಯತ್ನ, ತಾಳ್ಮೆ ಮತ್ತು ಪರಿಶ್ರಮದ ಫಲಿತಾಂಶ. ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆ ಯಾವುದೇ ಶಾಶ್ವತ ಸಾಧನೆಗೆ ಅಡಿಪಾಯವಾಗಿ ಕಾರ್ಯನಿರ್ವಹಿಸುತ್ತವೆ. ಅನೇಕ ಜನರು ಅಡ್ಡದಾರಿಗಳನ್ನು ಹುಡುಕುತ್ತಾರೆ, ಆದರೆ ನಿಜವಾದ ಯಶಸ್ಸು ಸವಾಲುಗಳನ್ನು ಎದುರಿಸುವುದು, ವೈಫಲ್ಯಗಳಿಂದ ಕಲಿಯುವುದು ಮತ್ತು ನಿರಂತರವಾಗಿ ಸುಧಾರಿಸುವುದರಿಂದ ಬರುತ್ತದೆ. ಒಬ್ಬ ರೈತ ಬೀಜಗಳನ್ನು ನೆಡುವುದನ್ನು ಕಲ್ಪಿಸಿಕೊಳ್ಳಿ. ಆದರೆ ಅವನು ಮರುದಿನವೇ ಬೆಳೆಗಳನ್ನು ಕೊಯ್ಲು ಮಾಡುತ್ತಾನೆಂದು ನಿರೀಕ್ಷಿಸಲಾಗುವುದಿಲ್ಲ. ಅವನು ಸಸ್ಯಗಳನ್ನು ಪೋಷಿಸಬೇಕು, ನೀರು ಹಾಕಬೇಕು ಮತ್ತು ಕೀಟಗಳಿಂದ ರಕ್ಷಿಸಬೇಕು. ಕಾಲಾನಂತರದಲ್ಲಿ ತಾಳ್ಮೆ ಮತ್ತು ಸಮರ್ಪಣೆಯೊಂದಿಗೆ ಅವನು ತನ್ನ ಶ್ರಮದ ಪ್ರತಿಫಲವನ್ನು ಪಡೆಯುತ್ತಾನೆ. ಅದೇ ರೀತಿ ಜೀವನದಲ್ಲಿ ಅಡೆತಡೆಗಳ ಹೊರತಾಗಿಯೂ ತಮ್ಮ ಗುರಿಗಳಿಗೆ ಬದ್ಧರಾಗಿರುವವರಿಗೆ ನಿಜವಾದ ಯಶಸ್ಸು ಬರುತ್ತದೆ. ಪ್ರಯತ್ನವು ಬೆಳವಣಿಗೆಯನ್ನು ಖಚಿತಪಡಿಸುತ್ತದೆ, ತಾಳ್ಮೆಯು ತೊಂದರೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಮತ್ತು ಫಲಿತಾಂಶಗಳು ನಿಧಾನವಾಗಿ ಕಂಡುಬಂದರೂ ಸಹ ಪರಿಶ್ರಮವು ನಿಮ್ಮನ್ನು ಮುಂದೆ ಸಾಗುವಂತೆ ಮಾಡುತ್ತದೆ. ನೀವು ಕಠಿಣ ಪರಿಶ್ರಮವನ್ನು ನಿಮ್ಮ ಮಾರ್ಗದರ್ಶಿ ತತ್ವವಾಗಿ ಅಳವಡಿಸಿಕೊಂಡಾಗ ಯಶಸ್ಸು ಕೇವಲ ಒಂದು ಸಾಧ್ಯತೆಯಾಗುವುದಿಲ್ಲ, ಬದಲಾಗಿ ಅನಿವಾರ್ಯ ಫಲಿತಾಂಶವಾಗುತ್ತದೆ.
ಆದ್ದರಿಂದ ಯಾವಾಗಲೂ ನೆನಪಿಟ್ಟುಕೊಳ್ಳಿ, ಕಠಿಣ ಪರಿಶ್ರಮವೇ ಜೀವನದ ನಿಜವಾದ ಸಂಪತ್ತು. ಯಶಸ್ಸಿಗೆ ಯಾವುದೇ ಅಡ್ಡದಾರಿಗಳಿಲ್ಲ. ಸಮರ್ಪಣೆ, ತಾಳ್ಮೆ ಮತ್ತು ಸ್ಥಿರ ಪ್ರಯತ್ನ ಮಾತ್ರ ನಿಜವಾದ ಪ್ರತಿಫಲವನ್ನು ತರುತ್ತವೆ. ಯಶಸ್ಸು ಸುಲಭವಾದ ಸಂಪತ್ತನ್ನು ಹುಡುಕುವುದರಿಂದಲ್ಲ, ಬದಲಾಗಿ ನಮ್ಮ ಮುಂದಿರುವ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳುವುದರಿಂದ ಬರುತ್ತದೆ.